ಜಗತ್ತಿನ ಯಾವುದೇ ಭಾಗಕ್ಕೆ ಹೋದ್ರೂ ಭಾರತೀಯರು ಅಲ್ಲಿನ ಜನರೊಂದಿಗೆ ಬೆರೆತು ಹೋಗ್ತಾರೆ ಅನ್ನೋದಕ್ಕೆ ಚರ್ಮದ ಬಣ್ಣ ಮಾತ್ರ ಕಾರಣ ಅಲ್ಲ. ಪ್ರತಿಭೆ, ಕೌಶಲ್ಯ, ಹೊಂದಿಕೊಳ್ಳುವಂತ ಗುಣ ಮತ್ತೆ ವ್ಯಕ್ತಿಪರತೆ ಇವೆಲ್ಲವೂ ಭಾರತದ ಜನರನ್ನ ವಿಶಿಷ್ಟರನ್ನಾಗಿಸಿವೆ. ಯಾವುದೇ ದೇಶದ ವಾತಾವರಣ, ಸಂಸ್ಕೃತಿ, ಕಂಪನಿಗಳ ನಿಯಮಗಳಿಗೆ ಇಂಡಿಯನ್ಸ್ ತಕ್ಷಣ ಹೊಂದ್ಕೋತಾರೆ. ಇದಕ್ಕಾಗಿ ಜಗತ್ತಿನ ಎರಡೂ ಮೂಲೆಗಳಲ್ಲಿ ಭಾರತೀಯ ಉದ್ಯೋಗಿಗಳು ಮತ್ತೆ ಪರಿಣಿತರನ್ನ ಕಾಣಬಹುದು. ಅದಕ್ಕಾಗಿಯೇ Alphabet, Google, Microsoft, I B M, Adobe ಹೀಗೆ ಜಗತ್ತಿನ ದಿಗ್ಗಜ ಕಂಪನಿಗಳನ್ನ ಭಾರತೀಯ ಮೂಲದವರು ಮುನ್ನಡೆಸ್ತಾ ಇದ್ದಾರೆ. ಲೀನಾ ನಾಯರ್, ಸಂಜಯ್ ಮೆಹ್ರೋತ್ರಾ, ಅಂಜಲಿ ಸೂದ್, ರೇಷ್ಮಾ ಕವಲರಣಮಣಿ ಇವರಂತಹ ಹಲವರು ಗ್ಲೋಬಲ್ ಸಿಇಒಗಳ ಪಟ್ಟಿಯಲ್ಲೂ ಕೂಡ ಭಾರತೀಯರೇ ಸಿಂಹಭಾಗ. ಪರಿಶ್ರಮ, ಚಾಣಾಕ್ಷತನ, ಸಾಹಸ ಮತ್ತೆ ಪ್ರೊಫೆಷನಲಿಸಂ ಇವುಗಳೇ ಈ ಯಶಸ್ಸಿನ ಮೂಲ. ಇನ್ನೊಂದು ಪ್ರಮುಖ ಕಾರಣ ಬಹುರಾಷ್ಟ್ರಗಳಲ್ಲಿ ಯುವಕರ ಕೊರತೆ. Japan, Germany, Italy, Greece, China ಈ ದೇಶಗಳಲ್ಲಿ ಹಿರಿಯ ನಾಗರಿಕರ ಪ್ರಮಾಣವೇ ಹೆಚ್ಚು. ಆದರೆ ಭಾರತದಲ್ಲಿ ಮೂವತ್ತೈದು ವರ್ಷದೊಳಗಿನ ಯುವ ಜನರು ಅರವತ್ತೈದು ಪರ್ಸೆಂಟ್ ಅಷ್ಟು ಇದ್ದಾರೆ. ಅರವತ್ತೈದು ವರ್ಷ ಮೇಲ್ಪಟ್ಟವರು ಕೇವಲ ಏಳು ಪರ್ಸೆಂಟ್. ಜಗತ್ತಿನಲ್ಲಿ ಯುವ ಮಾನವ ಸಂಪನ್ಮೂಲದ ಕೊರತೆಯಿಂದಾಗಿ ಭಾರತೀಯ ಯುವಕರ ಬೇಡಿಕೆ ವರ್ಷದಿಂದ ವರ್ಷಕ್ಕೆ ಜೋರಾಗ್ತಾ ಇದೆ. ಎರಡ್ ಸಾವಿರದ ಮೂವತ್ತರವರೆಗೆ ಜಗತ್ತಿನ ಐದು ಕೋಟಿಗೂ ಹೆಚ್ಚು ಉದ್ಯೋಗಿಗಳ ಅಗತ್ಯ ಇದೆ ಅಂತ ಜೆವಿಐಟಿ ವರದಿ ಹೇಳುತ್ತೆ. ಇನ್ನು ಈ ಬೇಡಿಕೆಯಲ್ಲಿ ಭಾರತದ ಪಾಲು ದೊಡ್ಡದು. ಆಸ್ಟ್ರೇಲಿಯಾ, ಜರ್ಮನಿ, ಆಸ್ಟ್ರಿಯಾ, ಡೆನ್ಮಾರ್ಕ್ ಹೀಗೆ ಹಲವಾರು ದೇಶಗಳು ಭಾರತದ ಜೊತೆ ವಲಸೆ ಮತ್ತೆ ಉದ್ಯೋಗ ಒಪ್ಪಂದ ಮಾಡಿಕೊಂಡಿವೆ. ಬ್ರಿಟನ್ನ ಯಂಗ್ ಪ್ರೊಫೆಷನಲಿಸಂ ಸ್ಕೀಮ್ ಮೂಲಕ ಮಾತ್ರವೇ ಪ್ರತಿ ವರ್ಷ ಮೂರು ಸಾವಿರ ಭಾರತೀಯರಿಗೆ ಕೆಲಸದ ಅವಕಾಶ. ಹೀಗೆ ಜಗತ್ತಿನ ಉದ್ಯೋಗ ಮಾರುಕಟ್ಟೆಯಲ್ಲಿ ಭಾರತೀಯರ ಪ್ರಭಾವ ಮುಂದಿನ ವರ್ಷಗಳಲ್ಲಿ ಇನ್ನೂ ಹೆಚ್ಚಾಗಲಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.